ದೇವನೇ ನಮಃ. ಯಾವತ್ತು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಯಾಳ ಗ್ರಾಮದ ಸದ್ಗುರು ಗಂಗಾಧರೇಶ್ವರರ ಅಡಿದಾವರೆಗಳಿಗೆ ಹನಿಮುನಿದು, ನಾಲ್ಕವಾಡದ ಶರಣ ವೀರೇಶ್ವರರ ಆದರ್ಶಗಳಿಗೆ ಹನಿಮುನಿದು, ಯಾವತ್ತೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ಪರಮ ಪೂಜ್ಯರ ಪಾದಗಳಿಗೆ ಹನಿಮುನಿದು, ನಮ್ಮ SDMC ಅಧ್ಯಕ್ಷರು ಆಗಿರುವಂಥ ಶಾಂತಗೌಡ ಮಾಡಿರವರಿಗೆ ಹಾಗೂ ನನ್ನ ಪ್ರೀತಿಯ ಸಹೋದರ ಶಂಕರಣ್ಣರವರಿಗೆ ಹಾಗೂ ನಮ್ಮ SDMC ಸದಸ್ಯರಾದಂಥ ಭೀಮನಗೌಡ ದೋರ್ನಾಳರವರಿಗೆ, ನನ್ನ ಸಹೋದರಿ ಕಾಶಿಬಾಯಿ ಹಾದಿಮನಿ ಅಕ್ಕವರಿಗೆ, ಇಲ್ಲಿರುವಂಥ ನನ್ನ ಎಲ್ಲ ಮುದ್ದು ಮಕ್ಕಳಿಗೆ ಎಲ್ಲರಿಗೂ ಬಸವಣ್ಣನವರ ಜಯಂತಿ ಹಾರ್ದಿಕ ಶುಭಾಶಯಗಳನ್ನು ಕೋರ್ಲಿಕ್ಕೆ ಇಷ್ಟಪಡ್ತೇನೆ. ನೋಡ್ರಿ, ಇವತ್ತು ನಾವೆಲ್ಲರೂ ಸೇರಿಕೊಂಡು ಬಸವೇಶ್ವರರ ಜಯಂತಿಯನ್ನು ಯಾಕೆ ಮಾಡ್ತಾ ಇದ್ದೀವಿ? ನಮ್ಮ ಕರ್ನಾಟಕ ಸರ್ಕಾರ ಅವರಿಗೆ ಯಾವ ಬಿರುದು ಕೊಟ್ಟದ ಹೇಳ್ರಿ? ಸಾಂಸ್ಕೃತಿಕ ನಾಯಕ. ಎದ್ರ ನಾಯಕ?
ಸಾಂಸ್ಕೃತಿಕ.
ಸಾಂಸ್ಕೃತಿಕ ನಾಯಕ ಅಂದ್ರೆ ನಮ್ಮ ಕರ್ನಾಟಕದ ಸಂಸ್ಕೃತಿ ಅಂದ್ರೆ ಏನು, ಆ ಸಂಸ್ಕೃತಿಯನ್ನು ನಡೆಸಿಕೊಂಡು ಹೋಗಬೇಕಾದಂತ ನಾಯಕರು ಯಾರಾದ್ರೂ ಇದ್ರ ಅವರು ನಮ್ಮ ಬಸವಣ್ಣನವರು. ಯಾವ ರೀತಿ ನಮ್ಮ ಅಂಬೇಡ್ಕರ್ ಅವರು ಸೀತಾ ಸಂವಿಧಾನ ಶಿಲ್ಪಿಯಾಗಿ ಸೀತಾ ಅವರು ಯಾವತ್ತೂ ಚಾರಿತ್ರಿಕದಲ್ಲಿನೇ ಯಾವಾಗಲೂ ಅಜರಾಮರವಾಗಿ ಉಳಿಯುವಂತ ಹೆಸರು ನಮ್ಮ ಅಂಬೇಡ್ಕರ್ ಅವರು. ಬುದ್ಧ, ಬಸವ, ಭೀಮ, ನಮ್ಮ ಭಾರತ ದೇಶದ ಈ ಮೂವರು ಯಾವಾಗಲೂ ಅಜರಾಮರವಾಗಿ ಅವರು ಉಳಿತಾ ಇದ್ದಾರೆ ಅಂತ ಹೇಳ್ತಾ, ಅದಕ್ಕೆ ನಮ್ಮ ಬಸವಣ್ಣನವರು ಇಡೀ ನಮ್ಮ ಕರ್ನಾಟಕ ಅಲ್ಲ, ಇಡೀ ಜಗತ್ ಜ್ಯೋತಿ ಅಂತ ಕರೀತಾರೆ. ಅಲ್ಲಿ ನೋಡ್ರಿ ಬರದೆ ಜಗಜ್ಯೋತಿ ಅಷ್ಟೇ ಅಲ್ಲ, ವಿಶ್ವಗುರು, ಆಮೇಲೆ ಸಾಂಸ್ಕೃತಿಕ ನಾಯಕ. ನೋಡ್ರಿ, ಅವರು ಇಷ್ಟೆಲ್ಲ ಹೆಸರಿಂದ ಕರೀಲಿಕ್ಕೆ ನಾವು ನೀವು ಎಲ್ಲರೂ ಅಷ್ಟು ಅಭಿಮಾನ ಯಾಕೆ ಪಡ್ತೀವಪ್ಪ ಅಂತಂದ್ರೆ, ಅವರು ಇವನಾರವ ಇವನಾರವ ನೆಂದೆನಿಸದಿರಯ್ಯ, ಇವನಮ್ಮವ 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 ನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳಿ. ಅಂದ್ರೆ ನಾವು ಯಾರಿಗೂ ಸಹ ಇವ್ರು ಆ ಜಾತಿ, ಈ ಧರ್ಮ, ಆ ಕುಲ, ಈ ಕುಲ ಅಂತ ಹೇಳಿ ಅನ್ಬ್ಯಾಡ್ರಿ, ಎಲ್ಲರೂ ನಮ್ಮವ್ರು ಅಂತಂದ್ರು. ಅದಕ್ಕ ಇವತ್ತು ಅಮೇರಿಕಾ ಒಳಗ ಸದೇಕ ನಮ್ಮ ಬಸವಣ್ಣನವರ ಪುತ್ತಳಿ ಅದ. ವಿಚಾರ ಮಾಡಿ, ಇವತ್ತು ವಿದೇಶಗಳಲ್ಲಿ ಸಹ ಅವ್ರ ಪುತ್ತಳಿ ಐತಪ್ಪ ಅಂತಂದ್ರ ಅದಕ್ಕೆ ಕಾರಣ ಅವರು ಹೇಳಿದಂತ ಮಾತು. ಅವರು ಏನ್ ಹೇಳಿದ್ರು? ಎಲ್ಲಾರು ನಮ್ಮವ್ರು ಅಂದ್ರು. ಅದ ನಿಟ್ಟಿನೊಳಗ ಎಲ್ಲಾರು ಸಹ ಅವರನ್ನ ನಮ್ಮವ್ರಂತ ಹೇಳಿ ಎತ್ಕೋತಾ ಇದ್ದಾರೆ. ಅದಕ್ಕ ಅವರು ನಮ್ಮ ಸಮಾಜದಲ್ಲಿದ್ದಂತಹ ಮೇಲು ಕೀಳು ಅನ್ನುವಂಥ ಭಾವನೆಯನ್ನ ತೆಗೆದುಹಾಕ್ಲಿಕ್ಕೆ ಅವರು ಅಂತರ್ಜಾತಿ ವಿವಾಹಗಳನ್ನು ಮಾಡಿದ್ರು. ಆಮೇಲೆ ತಮ್ಮ ಒಂದು ದೊಡ್ಡ ಹುದ್ದೆ, ಅವರು ಬಿಜ್ಜಳನ ಆಸ್ಥಾನದಲ್ಲಿ ಏನಿದ್ರಪ್ಪ ಅಂತಂದ್ರ ಒಂದು ಭಂಡಾರಿಯಾಗಿ ಸೇವೆ ಮಾಡ್ತಾ ಇದ್ರು. ಫೈನಾನ್ಸ್ ಮಿನಿಸ್ಟರ್ ಅಂತ ನಾವು ಹೇಳ್ಬೋದು. ಅಂತ ಒಂದು ಪದವಿಯನ್ನು ಬಿಟ್ಟು ಅವರು ಜನಸಾಮಾನ್ಯರ ಸೇವೆಗಂತ ಹೇಳಿದ್ರು. ಅದಕ್ಕೆ ಅವರು ಮಾಡಿದ ತ್ಯಾಗ ಒಂದೇ ಎರಡೇ. ಮತ್ತು ಅವರು ನಾವು ಹೆಮ್ಮೆಯಿಂದ ಹೇಳ್ತೀವಿ, ಅವರು ನಮ್ಮ ಬಿಜಾಪುರ ಜಿಲ್ಲೆದ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಗ್ರಾಮದವರು.
ಅದಕ್ಕೆ ಆ ಒಂದು ಗ್ರಾಮದಲ್ಲಿ ಅವರು ಮಾದರಸ ಮತ್ತು ಮಾದಲಾಂಬಿಕೆ ಅನ್ನುವಂಥ ತಾಯಂದಿ ತಂದೆಯರ ಹೊಟ್ಟೆಯಲ್ಲಿ ಹುಟ್ಟಿ ಅವ್ರೇನಪ್ಪ ಅಂದ್ರೆ ಬ್ರಾಹ್ಮಣರಾಗಿ ಹುಟ್ಟಿದ್ರು ಸಹ ಅವರು ಅನೇಕ ಅಸ್ಪೃಶ್ಯರ ಸಲುವಾಗಿ, ಅನೇಕ ತುಳಿತಕ್ಕೊಳಗಾದಂಥ ಜನರ ಸಲುವಾಗಿ ಅವ್ರೇನು ಮಾಡಿದ್ರು, ದುಡಿದ್ರು. ಅದಕ್ಕೆ ಇವತ್ತು ಅವರ ಒಂದು ಜಯಂತಿಯನ್ನ ನಾವು ನೀವೆಲ್ಲ ಆಚರಿಸೋದು. ಅದಕ್ಕೆ ಇನ್ನೂ ನಮ್ಮ ಅಣ್ಣವರದ ಶಂಕರಣ್ಣವರ ಅವರು ಒಂದೆರಡು ಮಾತುಗಳನ್ನ ನಾನು ಕೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಪ್ರತಿ ಸರ್ತಿ ನಾನು ಹೇಳೋದು ಅಲ್ಲ, ಅದಕ್ಕೆ ಅಂಥವ್ರು ದೊಡ್ಡವ್ರು ಇರುವಾಗ ಅವರು ಎರಡು ಮಾತುಗಳನ್ನ ವಿಚಾರಗಳನ್ನ ನಮ್ಮೆಲ್ಲ ಈ ಮೂಲಕ ನಮ್ಮೆಲ್ಲರಿಗೂ ಮುಟ್ಟಿಸ್ಲಿ ಅಂತ ಹೇಳ್ತಾ, ಅದಕ್ಕೆ ನಾವು ನೀವು ಈ ಬಸವಣ್ಣನವರು ಇವತ್ತು ನಮ್ಮ ಕಂಟಿ ಬಸವಣ್ಣವರು ಜಾತ್ರೆ ಐತಲ್ಲ, ಜಾತ್ರೆ ಐತಲ್ಲ ಇವತ್ತು? ಅದಕ್ಕೆ ಅದು ಶುಭಾಶಯಗಳನ್ನ ನಾವು ನಮ್ಮ ಶಾಲೆ SDMC ಅಧ್ಯಕ್ಷರ ಪರವಾಗಿ, ಎಲ್ಲ ಉಪಾಧ್ಯಕ್ಷರು, ಸರ್ವ ಸದಸ್ಯರು, ನಮ್ಮ ಊರಿನ ಗೌಡರ ಪರವಾಗಿ, ಆಮೇಲೆ ನಮ್ಮ ಶಾಲೆಯ ಎಲ್ಲ ಹಳೆ ವಿದ್ಯಾರ್ಥಿಗಳ ಸಂಘ ಅಷ್ಟೇ ಅಲ್ಲ, ನಮ್ಮ ದಿವಂಗತ ಶ್ರೀಮತಿ ಸಿದ್ದಮ್ಮ ಬಿರಾದಾರ್ ಗ್ರಂಥಾಲಯ ಬಳಗ, ಅವರಿವರೇನಾದ ಎಲ್ಲ ನಮ್ಮ ಗುಡಿಯಾಳ ಗ್ರಾಮದ ಎಲ್ಲ ಶಿಕ್ಷಣ ಪ್ರೇಮಿಗಳ ಪರವಾಗಿ ನಾವು ಶುಭಾಶಯಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ಕೋರುತ್ತಾ, ಅದಕ್ಕೆ ಅವರ ಜೀವನ ನಮ್ಗೆ ಇನ್ನೂ ಆದರ್ಶವಾಗಲಿ. ಈತ ಅವ್ರು ಅನೇಕ ವಚನಗಳನ್ನ ಬರೆದರು. ವಚನ ಅಂದ್ರೆ ಏನು? ಈತ ಹಾಡಂದ್ರೆ ಬೇರೆ, ವಚನ ಅಂದ್ರೆ ಬೇರೆ, ಗದ್ಯ ಅಂದ್ರೆ ಬೇರೆ. ವಚನ ಅಂದ್ರೆ ಈ ಕಡೆ ಓದಿದರೆ ಗದ್ಯ, ಹಾಡಿದರೆ ಪದ್ಯ. ಅದಕ್ಕೆ ನಾವೇನಂತ ಕರಿತೀವಿ? ವಚನ ಅಂತ ಕರಿತೀವಿ. 1134ನೇ ಇಸ್ವಿಯೊಳಗೆ ಹುಟ್ಟಿದ್ರು ಸಹ ಅವರು ಈ 800 ವರ್ಷ ಆತ ಅವರು ಗತಿಸಿ ಹೋಗಿ, ಆದರೂ ಸಹ ಅವರ ಹೆಸರು ಅಜರಾಮರವಾಗಿ ನಾವು ಎಲ್ಲರ ಮನೆಯಲ್ಲಿ ಬಸವಣ್ಣ ನಮ್ಮ ತಂದೆ, ಬಸವಣ್ಣ ನಮ್ಮ ತಂದೆ ಅಂತ ಕರಿತೀವಿ. ನಮ್ಮ ಮನ್ಯಾಗ ನಮ್ಮ ಅಜ್ಜ ನಮ್ಮ ಅಮ್ಮನ ಫೋಟೋ ಭಾಳ ಅಂದ್ರೆ ಒಂದು 10 ವರ್ಷ 20 ವರ್ಷ ಇಡ್ತೀವಿ, ಆಮೇಲೆ ಇವ್ರು ಯಾರೇನಪ್ಪ ತೆಗೆದು. ಆದ್ರೆ ಅವ್ರ ಫೋಟೋ ಯಾವಾಗಲೂ ಇರ್ತದೆ, ಯಾಕಂದ್ರೆ ಅವ್ರು ಸಮಾಜಕ್ಕಾಗಿ ದುಡಿದ್ರು. ಅದಕ್ಕೆ ನಾವು ಸಹ ಇವತ್ತು ಸಮಾಜದ ಎಲ್ಲರಿಗೋಸ್ಕರ ದುಡಿಯೋಣ. ಆಮೇಲೆ ನಮ್ಮ ಎಲ್ಲ SDMC ಅಧ್ಯಕ್ಷರು, ಆಮೇಲೆ ಸದಸ್ಯರು ಎಲ್ಲರೂ ಸಹ ನಮ್ಮ ಶಾಲೆಗಾಗಿ, ನಮ್ಮ ಊರಿಗಾಗಿ, ನಮ್ಮ ಸಮಾಜಕ್ಕಾಗಿ ದುಡಿಯುವಂಥ ಮನಸ್ಸಿದ್ದಾರೆ. ಅಂಥವ್ರ ನಡುವೆ ನಾನು ಒಬ್ಬ ಪ್ರಭಾರಿ ಮುಖ್ಯ ಗುರುವಾಗಿ ಸೇವೆ ಮಾಡುವುದು ನನ್ನದು ಸೌಭಾಗ್ಯ ಅಂತ ಹೇಳ್ತಾ, ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಬಸವೇಶ್ವರ ಜಯಂತಿ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಇದೀಗ ನನ್ನ ಪ್ರೀತಿ ಹಿರಿಯ ಸಹೋದರರಾಗಿರುವಂಥ ಶಂಕರ್ ಸರ್ ಒಂದೆರಡು ಮಾತನ್ನು ನಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದು ನಾನು ವಿನಂತಿಸ್ಕೊಳ್ತೇನೆ. ಧನ್ಯವಾದ.